ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಾ KT TV Kannada. ಪ್ರಭುಗಳೇ, ದೇಶದ ಆರ್ಥಿಕ ಸುಧಾರಣೆಗಳ ಪಿತಾಮಹ ಹಾಗೂ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿಧನವನ್ನು ಹೊಂದಿದ್ದಾರೆ. ಅವರ ಮಕ್ಕಳು ಮೂರು ಜನ, ಅವರು ಹೆಣ್ಣು ಮಕ್ಕಳು. ಅವರ ಹೆಸರುಗಳು ಬಂದು ಉಪೇಂದ್ರ ಸಿಂಗ್, ಅಮೃತ್ ಸಿಂಗ್ ಮತ್ತು ದಮನ್ ಸಿಂಗ್ ಅಂತ ಹೇಳಿ. ಈ ಮೂವರ ಪುತ್ರಿಯರು ಅವರ ಪ್ರೀತಿಯ ಮಕ್ಕಳು. ಸೊ ಆ ಮಕ್ಕಳು ಅಂದರೆ ಈಗ ದೊಡ್ಡವರಾಗಿದ್ದಾರೆ. ಏನು ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ ಅನ್ನುವಂತಹ ಅಂಶಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ ಅಥವಾ ವಿವರಿಸ್ತಾ ಹೋಗೋಣ. ಮನಮೋಹನ್ ಸಿಂಗ್ ಅವರ ಮೊದಲನೇ ಮಗಳ ಹೆಸರು ಉಪೇಂದರ್ ಸಿಂಗ್ ಅಂತ ಹೇಳಿ. ಇವರು ಹಿರಿಯ ಮಗಳು. ಉಪೇಂದ್ರ ಸಿಂಗ್ಗೆ 65 ವಯಸ್ಸಾಗಿದೆ ಈಗ. ಪ್ರಸಿದ್ಧ ಶಿಕ್ಷಣ ತಜ್ಞ ಹಾಗೂ ಇತಿಹಾಸಕಾರ. ಅವರ ಪತಿ ವಿಜಯ್ ತಂಖಾ ಅವರು ಶಿಕ್ಷಣ ತಜ್ಞ ಮತ್ತು ಬರಹಗಾರರಾಗಿದ್ದರು. ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಇದೆ. ಇನ್ನು ಉಪೇಂದ್ರ ಸಿಂಗ್ ಅವರು ದೆಹಲಿಯ ಸೆಂಟ್ ಸ್ಟೀಫನ್ಸ್ ಕಾಲೇಜ್ ಮತ್ತು ಮ್ಯಾಂಟ್ರಿಯಲ್ನ ಮ್ಯಾಕ್ಗಿಲ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದಿರುವಂಥವರು. ಪ್ರಸ್ತುತ ಅವರು ಅಶೋಕ ವಿಶ್ವವಿದ್ಯಾಲಯದಲ್ಲಿ ಫ್ಯಾಕಲ್ಟಿ ಡೀನ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಾಚೀನ ಭಾರತೀಯ ಇತಿಹಾಸದ ಬಗ್ಗೆ ವ್ಯಾಪಕವಾದಂತಹ ಸಂಶೋಧನೆ ಮಾಡಿರ್ತಕ್ಕಂತಹ ಇವರು ಪ್ರಾಚೀನ ಭಾರತ್ ಮೇ ರಾಜನೀತಿ ಹಿಂಸಾ, ಅಂದರೆ ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಅಂತಹ ಪುಸ್ತಕಗಳನ್ನು ಇವರು ಬರೆದಿದ್ದಾರೆ. 2009ರಲ್ಲಿ ಅವರಿಗೆ ಸಮಾಜ ವಿಜ್ಞಾನದಲ್ಲಿ ಇನ್ಫೋಸಿಸ್ ಪ್ರಶಸ್ತಿಯನ್ನು ನೀಡಲಾಯಿತು. ಹಾರ್ವರ್ಡ್ ಮತ್ತು ಕ್ಯಾಂಬ್ರಿಡ್ಜ್ ಅಂತಹ ಸಂಸ್ಥೆಗಳಿಂದ ಪ್ರತಿಷ್ಠಿತ ಫೆಲೋಶಿಪ್ಗಳನ್ನು ಸಹ ಪಡೆದಿದ್ದಾರೆ. ದಮನ್ ಸಿಂಗ್ ಅಂತಕ್ಕಂಥವರು ಎರಡನೇ ಮಗಳು. ದಮನ್ ಸಿಂಗ್ 61 ವಯಸ್ಸು ಇವರಿಗೆ. ಇವರು ಬರಹಗಾರ್ತಿ ಮತ್ತು ಕತೆಗಾರ್ತಿ. ಇವರು ಅವರ ತಮ್ಮ ಹೆತ್ತೋರನ್ನ ಆಧರಿಸಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದು ಸ್ಟ್ರಿಕ್ಟ್ಲಿ ಪರ್ಸನಲ್ ಮನಮೋಹನ್ ಔರ್ ಗುರುಶರಣ್ ಅಂತಕ್ಕಂಥ ಒಂದು ಪುಸ್ತಕ. ನಂತರ ಅನೇಕ ಪುಸ್ತಕಗಳನ್ನ ಬರೆದಿದ್ದಾರೆ. ಅದರಲ್ಲಿ The Sacred Grove and 9 by 9 ಸಹ ಸಮಾಜದ ಮತ್ತು ಪರಿಸರದ ಮೇಲೆ ಕೇಂದ್ರೀಕರಣ ಆಗಿರ್ತಕ್ಕಂಥ ಪುಸ್ತಕಗಳು ಇವರು. ಮತ್ತು ಅವರ ಪತಿ ಅಶೋಕ್ ಪಟ್ನಾಯಕ್ ಅವರು ಸಹ ಹಿರಿಯ IPS ಅಧಿಕಾರಿ ಮತ್ತು ಇವರಿಗೆ ಒಬ್ಬ ಮಗ ಇದ್ದಾನೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಅಮೃತ್ ಸಿಂಗ್ ಅಂತಕ್ಕಂತಹ ಕಿರಿಯ ಮಗಳು, 58 ವರ್ಷ ವಯಸ್ಸು ಇವರಿಗೆ. ಇವರು ಮಾನವ ಹಕ್ಕುಗಳ ವಕೀಲೆ ಮತ್ತು ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯ, ಆಕ್ಸ್ಫರ್ಡ್ ಮತ್ತು ಯೇಲ್ ಕಾನೂನು ಶಾಲೆಯಲ್ಲಿ ಶಿಕ್ಷಣವನ್ನು ಪಡೆದಂಥವ್ರು ಇವರು. ಪ್ರಸ್ತುತ ಅವರು ಕಾನೂನು ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಕೆಯ ಗಂಡನ ಹೆಸರು ಮತ್ತು ಅದರ ಒಂದು ಮಾಹಿತಿ ತಿಳಿದು ಬಂದಿಲ್ಲ. ಸೊ ಸಾಧ್ಯವಾದರೆ ನಿಮಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಅನಂತರ ಇವರು ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಕ್ಕೆ ಒಂದಿಷ್ಟು ಕೊಡುಗೆಗಳನ್ನ ಸಲ್ಲಿಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಒಟ್ಟಿನಲ್ಲಿ ಮೂವರು ಹೆಣ್ಣು ಮಕ್ಕಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡ್ತಾ ಬಂದಿದ್ದಾರೆ. ಸೊ ಇದಿಷ್ಟು ನಮ್ಮ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ಮಕ್ಕಳ ಬಗ್ಗೆ ಇರುವಂತಹ ಒಂದು ಸಣ್ಣ ಮಾಹಿತಿ. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಏನು ಅನ್ಸುತ್ತೆ ವಿಡಿಯೋ ಬಗ್ಗೆ ಒಂದಿಷ್ಟು ಕಾಮೆಂಟ್ ಮಾಡಿ. ನಮಸ್ಕಾರ, ವಂದೇ ಮಾತರಂ.